ಇವತ್ತು ಮಧುಮೇಹ ನಿಯಂತ್ರಿಸಲು ಕೆಲವೊಂದು Super foods ಬಗ್ಗೆ ನೋಡೋಣ. ಡಯಾಬಿಟಿಸ್ ಕಂಟ್ರೋಲ್ ಮಾಡೋದು ಈ ಆಹಾರದ ಮುಖಾಂತರ ಸಾಧ್ಯ ಇದೆ. ಮೊದಲನೇದಾಗಿ ಮಧುಮೇಹ ಹೊಂದಿರೋರು ಆಹಾರ ಸೆಲೆಕ್ಷನಲ್ಲಿ ಜಾಗೃತಕರಾಗಿರಬೇಕು. ಯಾಕೆ ಅಂದರೆ ನಾವು ಯಾವ ಥರ ಆಹಾರ ಸೇವನೆ ಮಾಡ್ತೀವೋ ಆ ಥರ ನಮ್ಮ ದೇಹದಲ್ಲಿ ಶುಗರ್ನ, ರಕ್ತದಲ್ಲಿ ಶುಗರ್ನ ಮಟ್ಟ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಯಾವ ಥರ ನಮ್ಮ ಶುಗರ್ನ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋ ಜಾಗೃತೆಯನ್ನು ನಾವು ವಹಿಸ್ಕೋಬೇಕಾಗತ್ತೆ. ಮೊದಲನೇದಾಗಿ ಈ ಶುಗರ್ನ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಒಂದು ಆಹಾರ ಇಂಪಾರ್ಟೆಂಟ್ ಆಗತ್ತೆ. ಈ ಆಹಾರ, ಸರಿಯಾದ ಆಹಾರ ಸೇವನೆಯಿಂದ ನಾವು ಶುಗರ್ನ ಕೂಡ ಕಂಟ್ರೋಲ್ ಮಾಡಬಹುದು. ಅದರ ಜೊತೆಯಲ್ಲಿ ರೋಗ ಲಕ್ಷಣಗಳು ಹಾಗೆ ಅದರ ಕಾಂಪ್ಲಿಕೇಶನ್ ಕೂಡ ತಡೆಗಟ್ಟಲು ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಮಧುಮೇಹವನ್ನು ನಮಗೆ ಕಂಟ್ರೋಲ್ ಮಾಡಲು ಕೆಲವೊಂದು Super foods ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಅದರಲ್ಲಿ ಮೊದಲನೇದಾಗಿ ಸೊಪ್ಪು ತರಕಾರಿಗಳು ಅಂತ ಹೇಳ್ತೀವಿ. ಈ ಹಸಿರು ಸೊಪ್ಪು ತರಕಾರಿಗಳನ್ನ ನಾವು ಎಲ್ಲಾ ಥರ ಸೊಪ್ಪು ಹಾಗೆ ಎಲೆಕೋಸು, ಹೂಕೋಸು, ಬ್ರೊಕೊಲಿನೂ ಕೂಡ ಇದನ್ನ ಇನ್ಕ್ಲೂಡ್ ಮಾಡ್ತೀವಿ. ಈ ಸೊಪ್ಪಲ್ಲಿ ಯಥೇಚ್ಛವಾದ vitamin A, vitamin C, vitamin E, vitamin K, ಫೋಲಿಯೇಟ್ನಂಥ ಪೌಷ್ಟಿಕ ಭರಿತ ಆಹಾರ ಆಗಿರುತ್ತದೆ. ಈ ಸೊಪ್ಪು ತರಕಾರಿಗಳನ್ನ ಈ ನಾವು ದೈನಂದಿನ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ಇದು ಕಮ್ಮಿ ಕ್ಯಾಲೋರಿಕ್ ಹೊಂದಿದೆ, ಅಂದ್ರೆ ಕ್ಯಾಲೋರಿಕ್ ಲೆವೆಲ್ ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಅದರ ಜೊತೆಗೆ ಈ ಕಾರ್ಬೋಹೈಡ್ರೇಟ್ ಅಂತ ಏನ್ ಹೇಳ್ತೀವಿ ಆ ಪ್ರಮಾಣನೂ ಕಮ್ಮಿ ಇದೆ. ಹಾಗಾಗಿ ಈ ಸೊಪ್ಪು ತರಕಾರಿಗಳನ್ನ ನಾನ್ ಸ್ಟಾರ್ಚಿ ವೆಜಿಟೇಬಲ್ಸ್ ಅಂತ ಕರಿತೀವಿ. ಅಂದ್ರೆ ಈ ಸೊಪ್ಪುಗಳಲ್ಲಿ ಸ್ಟಾರ್ಚ್ ಕಂಟೆಂಟೇ ಇರೋದಿಲ್ಲ. ಇದನ್ನ ನಾವು ಯಥೇಚ್ಛವಾಗಿ ಬಳಸೋದ್ರಿಂದ ನಮ್ಗೆ ಶುಗರ್ ಕಂಟ್ರೋಲ್ ಕೂಡ ಬೇಗ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ರಕ್ತ ಸಂಚಲನೆಗೂ ಕೂಡ ಸರಾಗವಾಗಿ ಮಾಡೋದಕ್ಕೆ ಈ ಸೊಪ್ಪು ತರಕಾರಿಗಳು ಸಹಾಯ ಮಾಡ್ತಾ ಹೋಗುತ್ತೆ. ಈ ನಾನ್ ಸ್ಟಾರ್ಚಿ ವೆಜಿಟೇಬಲ್ ಜೊತೆಗೆ ಇದು ಹೇರಳವಾದ ಫೈಬರ್ ಕೂಡ ಹೊಂದಿದೆ. ಸಾಲ್ಯುಬಲ್ ಮತ್ತೆ ಇನ್ಸಾಲ್ಯುಬಲ್ ಫೈಬರ್ ಹೊಂದಿರೋದ್ರಿಂದ ಇದು ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಮಾಡೋದಕ್ಕೆ, ನಿಧಾನವಾಗಿ ಜೀರ್ಣಕ್ರಿಯೆ ಮಾಡಲು ಸಹಾಯ ಮಾಡ್ತಾ ಹೋಗುತ್ತೆ. ಯಾವಾಗಲೂ ನಿಮ್ಮ ಹೊಟ್ಟೆ ತುಂಬಿರೋ ಅನುಭವ ಆಗ್ತಾ ಹೋಗುತ್ತೆ. ಸೊ ಅವಾಗ ನಮ್ಗೆ ಪದೇ ಪದೇ ಆಹಾರನ ಸೇವನೆ ಮಾಡ್ಬೇಕು ಅಂತ ಅನ್ಸಲ್ಲ. ಹೊಟ್ಟೆ ತುಂಬಿದಾಗ ನಮ್ಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಹಾರ ಸೇವನೆ ಮಾಡಿಲ್ಲ ಅಂದ್ರೆ ನಮ್ ಶುಗರ್ ಮಟ್ಟ ಕಮ್ಮಿ ಬರ್ತಾ ಹೋಗುತ್ತೆ. ಶುಗರ್ ಕಂಟ್ರೋಲ್ ಆಗಕ್ಕೂ ಸಹ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ಇದು ಹೇರಳವಾದ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಹೊಂದಿದೆ. ಹಾಗೆ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಕೂಡ ಕಮ್ಮಿ ಮಾಡಲು ಕೂಡ ಸಹಕಾರಿಯಾಗಿದೆ. ಒಂದು ಸಂಶೋಧನೆ ಪ್ರಕಾರ ಈ ಸೊಪ್ಪು ನಾವು ಸೇವನೆ ಮಾಡೋದ್ರಿಂದ ನಮಗೆ ಪೊಟ್ಯಾಷಿಯಂ ಲೆವೆಲ್ಸ್ ರೀಚ್ ಆಗ್ತಾ ಹೋಗುತ್ತೆ. ಈ ಪೊಟ್ಯಾಷಿಯಂ ಏನಿದೆ ಇದು ಕಮ್ಮಿ ಪ್ರಮಾಣದ ಸೇವನೆ ಮಾಡ್ತಾ ಹೋದ್ರೆ ಡಯಾಬಿಟಿಸ್ನ ಕಾಂಪ್ಲಿಕೇಶನ್ ಜಾಸ್ತಿ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅನ್ನೋದು ನಮಗೆ ಸಂಶೋಧನೆಗಳು ತಿಳಿಸ್ಕೊಟ್ಟಿದ್ದಾವೆ. ಹಾಗಾಗಿ ನಮ್ಮ ದೈನಂದಿನ ಎಷ್ಟು ಪೊಟ್ಯಾಷಿಯಂ ನಮ್ಮ ದೇಹಕ್ಕೆ ಅಗತ್ಯವಿರುತ್ತೋ ಅಷ್ಟು ಪೊಟ್ಯಾಷಿಯಂ ನಮ್ಗೆ ಕೊಡ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ನಾವು ಒಂದು ಪಾಲಕ್ ಬೇಯಿಸಿರೋ ಪಾಲಕ್ನ ಸೇವನೆ ಮಾಡಿದ್ರೆ 167 ಮಿಲಿಗ್ರಾಮ್ ಅಷ್ಟು ನಮಗೆ ಏನು ಪೊಟ್ಯಾಷಿಯಂ ಬೇಕೋ ದೇಹಕ್ಕೆ ಅದ್ರ ಅಗತ್ಯನ ಈ ಪಾಲಕ್ಕು ಕೊಡ್ತಾ ಹೋಗುತ್ತೆ. ಹಾಗಾಗಿ ನೀವು ಪಾಲಕ್ಕೆ ಅಂತ ಅಲ್ಲ, ಯಾವುದೇ ಸೊಪ್ಪನ್ನು ಕೂಡ ಬಳಸಬಹುದು. ಹಾಗೆ ಈ ಸೊಪ್ಪುಗಳಲ್ಲಿ ಫೈಟೋಕೆಮಿಕಲ್ಸ್, ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಇದು ಫೈಟೋಕೆಮಿಕಲ್ಸ್ ಅಂತ ನಾವು ಕರಿತೀವಿ. ಈ ಫೈಟೋಕೆಮಿಕಲ್ಸ್ ಜಾಸ್ತಿ ಇರೋ ಕಾರಣ ನಮ್ಮ ದೇಹದಲ್ಲಿ ಉರಿಯೂತ, ಇನ್ಫ್ಲಮೇಷನ್ನ ಕಮ್ಮಿ ಮಾಡಲು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ, ಹಾರ್ಟ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ನ ಕಮ್ಮಿ ಮಾಡಲು ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡಲು ಸಹಾಯ ಮಾಡುತ್ತೆ. ತೂಕ ನಷ್ಟಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಈ ಸೊಪ್ಪು ತರಕಾರಿಗಳನ್ನ ನಿಮ್ಮ ದೈನಂದಿನ ಆಹಾರ ಪದ್ಧತಿಲಿ ಬಳಸೋದ್ರಿಂದ ಮಧುಮೇಹ ಕಂಟ್ರೋಲ್ ಕೂಡ ಆಗುತ್ತೆ. ಇದನ್ನ ನಾವು ಆಕ್ಚುಲಿ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಅಂತಲೂ ನಾವು ಇದನ್ನ ಕರಿತೀವಿ. ಅಂದ್ರೆ ಯಥೇಚ್ಛವಾಗಿ ಬಳಸೋದ್ರಿಂದನೂ ಶುಗರ್ ಮಟ್ಟ ಜಾಸ್ತಿ ಮಾಡೋದಕ್ಕೆ ಇದು ಬಿಡೋದಿಲ್ಲ. ಈ ಸೊಪ್ಪು ತರಕಾರಿ ನಾವು ಯಾವ ತರ ಬಳಸ್ಕೋಬಹುದಪ್ಪ ಅಂತ ಅಂದ್ರೆ, ಒಂದು ನೀವು ಜ್ಯೂಸ್ ಮಾಡಿ ಸೇವನೆ ಮಾಡಬಹುದು, ಇಲ್ಲ ಸೂಪ್ ತರ ಸೇವನೆ ಮಾಡಬಹುದು, ಅಥವಾ ನೀವು ಸ್ಮೂದಿಯಲ್ಲಿ ಹಾಕೊಂಡು ಕೂಡ ಸೇವನೆ ಮಾಡ್ಬೋದು, ಇಲ್ಲ ನಾವು ಕೆಲವೊಬ್ಬರೆಲ್ಲ ಚಟ್ನಿ ತರ ಮಾಡ್ಕೊಂಡು ಸೇವನೆ ಮಾಡ್ತಾರೆ. ಈಗ ನುಗ್ಗೆ ಸೊಪ್ಪನ್ನ ಪೌಡರ್ ಮಾಡ್ಕೊಂಡು ಚಟ್ನಿ ಪೌಡರ್ ತರನು ಸೇವನೆ ಮಾಡಬಹುದು. ನಿಮಗೆ ಯಾವ ತರ ಆಗುತ್ತೋ ಸಾಧ್ಯ ಆಗುತ್ತೋ ಆ ತರ ಈ ಸೊಪ್ಪು ತರಕಾರಿಗಳನ್ನ ದೈನಂದಿನ ಆಹಾರ ಪದ್ಧತಿಯಲ್ಲಿ ಅಳವಡಿಕೆ ಮಾಡೋದ್ರಿಂದ ಶುಗರ್ ಮಟ್ಟ ಕಮ್ಮಿ ಬರ್ತಾ ಹೋಗುತ್ತೆ. ಎರಡನೇದಾಗಿ ಅವಕ್ಯಾಡೋ, ಬೆಣ್ಣೆಹಣ್ಣು ಅಥವಾ ಬಟರ್ ಫ್ರೂಟ್ ಅಂತಾನೂ ನಾವು ಇದನ್ನ ಕರಿತೀವಿ. ಈ ಬಟರ್ ಫ್ರೂಟ್ ಅಂದ ತಕ್ಷಣ ಇದು ಸ್ವೀಟ್ ಇರಲ್ಲ ಅಂತ ಹೇಳ್ತೀವಿ. ಯಾವ್ದು ನಮ್ಮ ನಾಲ್ಗೆಗೆ ಸಿಹಿ ಬರುತ್ತೋ ಅದು ನಮ್ಮ ದೇಹಕ್ಕೆ ಕಹಿ ಅಂತ ಹೇಳ್ತೀವಿ. ಯಾವ್ದು ನಮ್ಮ ನಾಲ್ಗೆಗೆ ಕಹಿ ಬರುತ್ತೋ ನಮ್ಮ ದೇಹಕ್ಕೆ ಅದು ಆರೋಗ್ಯಕರವಾಗಿರುತ್ತೆ ಅಂತ ನಾವು ಹೇಳ್ತೀವಿ. ಈ ಅವಕ್ಯಾಡೋ ಅಷ್ಟು ನಮ್ಗೆ ಸ್ವೀಟ್ ಟೇಸ್ಟ್ ಕೊಡಲ್ಲ, ಆದ್ರೆ ಇದ್ರ health ಬೆನಿಫಿಟ್ಸ್ ತುಂಬಾ ಯಥೇಚ್ಛವಾಗಿರುತ್ತೆ. ಈ ಅವಕ್ಯಾಡೋದಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಇದನ್ನ ಗುಡ್ ಫ್ಯಾಟ್ ಅಂತ ನಾವು ಕರಿತೀವಿ. ಒಮೆಗಾ 3, ಒಮೆಗಾ 6 ಹಾಗೆ ವೈಟಮಿನ್ ಇ ಅಂತ ಗುಡ್ ಫ್ಯಾಟ್ಸ್ ಹೊಂದ್ಕೊಂಡಿರುತ್ತೆ. ಹಾಗೆ ಈ ಅವಕ್ಯಾಡೋದಲ್ಲಿ vitamins A, vitamin C, vitamin E, vitamin K ಹಾಗೆ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಅಂತ ಸಂಪೂರ್ಣವಾದ ಪೋಷಕಾಂಶ ಕೂಡ ಹೊಂದಿರುತ್ತೆ. ಈ ಅವಕ್ಯಾಡೋ ಸೇವನೆಯಿಂದ ಒಂದು ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಕಮ್ಮಿ ಮಾಡಿಸ್ಕೋಬಹುದು. ಹಾಗೆಯೇ ಈ ಅವಕ್ಯಾಡೋದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಹೊಂದಿರುತ್ತೆ. ಅದನ್ನ ನಾವು ಬೀಟಾ ಕೆರೋಟಿನ್ ಮತ್ತೆ ಲ್ಯೂಟಿನ್ ಅಂತ ಏನ್ ಕರಿತೀವಿ, ಇದು ನಮ್ಮ ದೇಹದ ಇನ್ಫ್ಲಮೇಷನ್ ಕಮ್ಮಿ ಮಾಡಕ್ಕೆ ಸಹಾಯ ಮಾಡುತ್ತೆ.
ಜೊತೆಯಲ್ಲಿ ನಮ್ಮ ಶುಗರ್ ಲೆವೆಲ್ಸ್ನ ಕಮ್ಮಿ ಮಾಡಲು ಸಹಾಯ ಮಾಡುತ್ತೆ. ಸಂಶೋಧನೆಯ ಪ್ರಕಾರ ಈ ಅವಕ್ಯಾಡೋ ಸೇವನೆಯಿಂದ ಏನು ನಮ್ಮ ಬೆನಿಫಿಟ್ ಅನ್ನೋದು ನಮಗೆ ಸಂಶೋಧನೆ ತಿಳಿಸ್ಕೊಟ್ಟಿದ್ದಾರೆ. ನಾವು ಯಾವಾಗ ಈ ಅವಕ್ಯಾಡೋನ ಸೇವನೆ ಮಾಡ್ತಾ ಹೋಗ್ತೀವಿ, ಆವಾಗ ನಮ್ಮ ಸಕ್ಕರೆ ಮಟ್ಟ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂದ್ರೆ ಇದು ಹೆಲ್ದಿ ಫ್ಯಾಟ್ನ ಹೊಂದ್ಕೊಂಡಿರೋದ್ರಿಂದ. ಅದರ ಜೊತೆಗೆ ಈ ಅವಕ್ಯಾಡೋನ ಸೇವನೆ ಮಾಡೋದ್ರಿಂದ ನಮ್ಮ ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ ಸೈಕಲ್ ಏನಿದೆ, ಡೈಜೆಷನ್ ಸೈಕಲ್ನ ನಿಧಾನವಾಗಿ ಮಾಡೋಕೆ ಇದು ಸಹಾಯ ಮಾಡ್ತಾರೆ. ಅಂದ್ರೆ ಸಡನ್ ಸ್ಪೈಕ್ ಶುಗರ್ ಲೆವೆಲ್ಸ್ ಆಗದೆ ಇರೋ ತರ ತಡೆಗಟ್ಟಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಜೊತೆಗೆ ಈ ಅವಕ್ಯಾಡೋದಲ್ಲಿ ಹೆಚ್ಚಿನ ನಾರಿನಂಶನ ಕೂಡ ಹೊಂದಿರುತ್ತೆ. ಸಾಲ್ಯುಬಲ್ ಮತ್ತೆ ಇನ್ಸಾಲ್ಯುಬಲ್ ಫೈಬರ್ಸ್ ಅಂತ ಹೇಳ್ತೀವಿ. ಈ ಫೈಬರ್ನ ಸೇವನೆಯಿಂದ ನಮ್ಗೆ ಯಾವಾಗ್ಲೂ ಹೊಟ್ಟೆ ತುಂಬಿರೋ ಅನುಭವನೂ ಇದು ಮಾಡುತ್ತೆ. ಹಾಗೆ ಡೈಜೆಷನ್ನ ಡಿಲೇ ಮಾಡುತ್ತೆ, ಅಂದ್ರೆ ನಿಧಾನವಾಗಿ ಡೈಜೆಷನ್ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಆವಾಗ ಪದೇ ಪದೇ ಸ್ವೀಟ್ ತಿನ್ಬೇಕು ಅಥವಾ ಬೇರೆ ಆಹಾರ ತಿನ್ಬೇಕು ಅಂತ ಕ್ರೇವಿಂಗ್ ಆಗಲ್ಲ. ಯಾವಾಗ ಈ ಕ್ರೇವಿಂಗ್ ಆಗದೆ ಇರೋ ಕಾರಣ ನಮ್ಮ ಶುಗರ್ ಲೆವೆಲ್ಸ್ನ ಕಂಟ್ರೋಲ್ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ವೀಕ್ಷಕರೇ, ಇಲ್ಲಿ ತನಕ ಡಯಾಬಿಟಿಸ್ನ, ಮಧುಮೇಹನ ಕಂಟ್ರೋಲ್ ಮಾಡಕ್ಕೆ ಕೆಲವೊಂದು Super foods ಬಗ್ಗೆ ತಿಳಿಸ್ಕೊಟ್ಟೆ. ಇದೇ ತರ ಮುಂದಿನ ಸಂಚಿಕೆಯಲ್ಲಿ ಡಯಾಬಿಟಿಸ್ ಕಂಟ್ರೋಲ್ ಮಾಡಕ್ಕೆ ಇನ್ನಷ್ಟು ಸೂಪರ್ ಫುಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.